ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಕ್ರಾಂತಿವೀರ ಯುವ ಬ್ರಿಗೇಡ್ ವೇದಿಕೆಯ ಸಿದ್ಧತೆ ವೀಕ್ಷಣೆ ಮಾಡಿದ ಕಲ್ಲು ಸೊನ್ನದ್ ಮತ್ತು ಆನಂದ ದೇವರು. ಕ್ರಾಂತಿವೀರ ಯುವ ಬ್ರಿಗೇಡ್ ಎಂಬ ಕಾರ್ಯಕ್ರಮವು ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧದ ಹಿಂದುಗಡೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಫೆಬ್ರವರಿ ನಾಲ್ಕರಂದು ನಡೆಯಲಿದೆ. ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರು ಎಲ್ಲರನ್ನ ಕರೆದುಕೊಂಡು ಅನುಭವ ಮಂಟಪ ಎಂಬ ಹೆಜ್ಜೆಯನ್ನಿಟ್ಟು ಎಲ್ಲರೂ ಸರಿ ಸಮಾನರೆಂಬ ಸಂದೇಶವನ್ನ ಸಾರಿದಂತಹ ಬಸವಣ್ಣನವರ ಜನ್ಮಸ್ಥಳದ ಬಸವನ ಬಾಗೇವಾಡಿಯಲ್ಲಿ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದ ಈಶ್ವರಪ್ಪನವರ ನೇತೃತ್ವದಲ್ಲಿ ರಾಜ್ಯದ ಚಿಕ್ಕ ಚಿಕ್ಕ ಸಮುದಾಯಗಳನ್ನು ಸೇರಿಸಿಕೊಂಡು ಕ್ರಾಂತಿವೀರ ಯುವ ಬ್ರಿಗೇಡ್ ಎಂಬ ಕಾರ್ಯಕ್ರಮವು ಒಂದು ಸಾವಿರದ ಎಂಟು ಜನ ಸ್ವಾಮೀಜಿಗಳನ್ನು ಸೇರಿಸಿಕೊಂಡು ಬಸವ ಸ್ಮಾರಕದಿಂದ ಕುಂಭಮೇಳ ಹಲವಾರು ಕಲಾತಂಡಗಳಿಂದ ಮೆರವಣಿಗೆ ಮಾಡುವುದರ ಮೂಲಕ ಕ್ರಾಂತಿಕಾರಿ ಯುವ ಬ್ರಿಗೇಡ್ ಉದ್ಘಾಟನೆಗೊಳ್ಳಲಿದೆ ಅಂತ ತಿಳಿಸಿದರು. ಕ್ರಾಂತಿವೀರ ಯುವ ಬ್ರಿಗೇಡ್ ಮೂಲಕ ಅನ್ಯಾಯಕ್ಕೆ ಒಳಗಾದವರನ್ನ ನ್ಯಾಯ ಕೊಡಿಸುವುದು, ಕಡು ಬಡವರ ಸಮಸ್ಯೆ ಮತ್ತು ಸಾರ್ವಜನಿಕರ ಸಮಸ್ಯೆಗಳನ್ನು ಹೋರಾಟ ಮಾಡುವುದರ ಮೂಲಕ ನ್ಯಾಯ ಕೊಡಿಸುವುದಕ್ಕಾಗಿ ಈ ಕ್ರಾಂತಿವೀರ ಯುವ ಬ್ರಿಗೇಡ್ ಇರುತ್ತದೆ ಅಂತ ಕಲ್ಲು ಸೊನ್ನದವರು ತಿಳಿಸಿದರು. ಬಸವನ ಬಾಗೇವಾಡಿಯಲ್ಲಿ ಕಾರ್ಯಕ್ರಮ ಮಾಡುವುದರ ಉದ್ದೇಶ ಏನಂದ್ರೆ, ಅಣ್ಣ ಬಸವಣ್ಣನವರು ಹುಟ್ಟಿದ ಸ್ಥಳ, ನಾವು ಮಾಡುವ ಕಾರ್ಯಕ್ರಮ ಇಡೀ ರಾಜ್ಯದ ತುಂಬ ಹರಡಲಿ ಮತ್ತು ಬಸವನ ಬಾಗೇವಾಡಿಯ ಸುತ್ತಮುತ್ತಲಿನ ಹಳ್ಳಿಯ ಜನರು ಪಾಲ್ಗೊಳ್ಳಲಿದ್ದು ಸುಮಾರು ನಾಲ್ಕು ಜಿಲ್ಲೆಗಳ ಜನರು ಭಾಗಿಯಾಗಲಿದ್ದಾರೆ ಆನಂದ ದೇವರು ಮತ್ತು ಕಲ್ಲು ಸೊನ್ನದವರು ತಿಳಿಸಿದರು. ಸಂದರ್ಭದಲ್ಲಿ ಕಲ್ಲು ಸೊನ್ನದ ಆನಂದ ದೇವರು, ಬಸವರಾಜ ಬಿಜಾಪುರ್, ಮುದುಕಣ್ಣ ಹೊರ್ತಿ, ರಾಜು ಮುಳವಾಡ, ಶಿವರಾಯ್ ಕಲಬುರ್ಗಿ, ಸಂಗಡ ಹಂಚನಾಳ್, ವಿಶಾಲ ಮುತ್ತತ್ತಿ, ಬಸವರಾಜ ಅಡಗಿಮನಿ ಹೀಗೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳಾಳ್, ತಾಳಿಕೋಟೆ.
ಫೆಬ್ರವರಿ ನಾಲ್ಕರಂದು ಮಂಗಳವಾರ ದಿವಸ ಬಸವನ ಬಾಗೇವಾಡಿಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ, ಕ್ರಾಂತಿ ವೀರರ ಬ್ರಿಗೇಡ್ ಅಂತಕ್ಕಂಥ ಒಂದು ರಾಜ್ಯದ ಸಂಘಟನೆಯನ್ನ ಏನು ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಎಲ್ಲಾ ಸಮಾಜದ ವರ್ಗದವ್ರನ್ನ ಕರ್ಕೊಂಡು ಅನುಭವ ಮಂಟಪ ಅಂತಕ್ಕಂಥ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನಿಟ್ಟು ಎಲ್ಲರೂ ಸರ್ವರು ಸಮಾನರು ಅಂತಕ್ಕಂಥ ಸಂದೇಶವನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಹಿಂದಿನ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈಶ್ವರಪ್ಪ ಸಾಹೇಬರ ಒಂದು ನೇತೃತ್ವದಲ್ಲಿ ರಾಜ್ಯದಲ್ಲಿ ಎಲ್ಲ ಸಣ್ಣ ಸಣ್ಣ ಸಮಾಜಗಳನ್ನ ಎಲ್ಲ ಸೇರಿಸಿಕೊಂಡು ಒಂದು ಕ್ರಾಂತಿವೀರರ ಬ್ರಿಗೇಡ್ ಅಂದ್ರೆ ಒಂದ್ ಸಾವಿರದ ಎಂಟು ಸ್ವಾಮೀಜಿಗಳ ಪಾದ ಪೂಜೆ ಮೂಲಕ ಬಸವನ ಬಾಗೇವಾಡಿಯಲ್ಲಿ ಐತಿಹಾಸಿಕ ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟನೆ ಚಾಲನೆಗೊಳ್ಳಲಿದ್ದು, ಬರ್ತಕ್ಕಂಥ ದಿನಮಾನದಲ್ಲಿ ಏನೋ ಒಂದು ಮಠಾಧೀಶರ ಒಂದು ಸಮಸ್ಯೆ ಆಗಿರಲಿ ಅಥವಾ ಸಾರ್ವಜನಿಕರ ಬ ಕಡು ಬಡವರ ಸಮಸ್ಯೆ ಆಗಿರಲಿ, ಆ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಂದು ಕ್ರಾಂತಿವೀರ ಬ್ರಿಗೇಡ್ ಮೂಲಕ ಎಲ್ಲರಿಗೂ ನಾವು ಹೋರಾಟ ಮಾಡಿ ಅನ್ಯಾಯ ಕೊಡದವ್ರನ್ನ ನ್ಯಾಯ ಕೊಡಿಸು ಕೊಡಿಸೋಣ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಬಸವನ ಬಾಗೇವಾಡಿಯಲ್ಲಿ ಯಾಕೆ ಮಾಡ್ಯಾರ ಅಂದ್ರೆ ಅಣ್ಣ ಬಸವಣ್ಣನ ನಾಡಿನ ಮೂಲಕ ರಾಜ್ಯದ ತುಂಬ ಕ್ರಾಂತಿವೀರ ಬ್ರಿಗೇಡ್ದ ಒಂದು ಉದ್ಘಾಟನೆ ಚಾಲನೆಗೊಳ್ಳಲಿದ್ದು, ಅವತ್ತು ಮಂಗಳವಾರ ಫೆಬ್ರವರಿ ನಾಲ್ಕು ಒಂದು ಸಾವಿರದ ಎಂಟು ಸ್ವಾಮೀಜಿಗಳ ಪಾದಪೂಜೆ ಹಾಗೂ ಒಂದು ಸಾವಿರದ ಎಂಟು ಕುಂಭಮೇಳದೊಂದಿಗೆ ಹಲವಾರು ಕಲಾ ತಂಡಗಳ ಒಂದು ನೇತೃತ್ವದಲ್ಲಿ ಏನು ಬಸವಣ್ಣನ ಹುಟ್ಟಿರ್ತಕ್ಕಂಥ ಬಸವ ಸ್ಮಾರಕದಿಂದ ಬಸವೇಶ್ವರ ಸರ್ಕಲ್ ಮೂಲಕ ಈ ತಹಶೀಲ್ದಾರ್ ಆಫೀಸ್ ನಿವಣಗಿ ರಸ್ತೆಯಲ್ಲಿರ್ತಕ್ಕಂಥ ಗುರುಕೃಪಾ ಶಾಲೆಯ ಒಂದು ಒಳಗಡೆ ಇರ್ತಕ್ಕಂಥ ಆವರಣದಲ್ಲಿ ಒಂದು ಅತಿ ಯಶಸ್ವಿಯಾಗಿ ಸುಮಾರು ಒಂದು ಲಕ್ಷ ಜನಸಂಖ್ಯೆ ಸೇರಿಸುವ ಮೂಲಕ ಅವತ್ತು ಕಾರ್ಯಕ್ರಮ ಯಶಸ್ವಿಗೊಳ್ತಾ ಇದೆ. ಅದಕ್ಕೆ ಬರ್ತಕ್ಕಂಥ ನಾಲ್ಕನೇ ತಾರೀಕು ಎಲ್ಲ ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರದ ಎಲ್ಲ ಜನರು ಹಾಗೂ ಇದು ರಾಜ್ಯದ ತುಂಬ ರಾಜ್ಯದ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಸುಮಾರು ಒಂದು ನಾಲ್ಕೈದು ಜಿಲ್ಲೆಗಳಿಂದ ಅಷ್ಟೇ ಜನಸಂಖ್ಯೆನ ಕೂಡಿಸ್ತಾ ಇದ್ದೇವೆ ಇವತ್ತು. ಯಾಕಂದ್ರೆ ಬೆಂಗಳೂರು, ಮೈಸೂರು ಆ ಭಾಗದಿಂದ ಬರ್ಬೇಕಾದ್ರೆ ಬಹಳ ದೊಡ್ಡ ಸಮಸ್ಯೆ ಆಗ್ತದೆ. ಆ ನಿಟ್ಟಿನಲ್ಲಿ ಇದನ್ನ ಸುಮಾರು ನಾಲ್ಕೈದು ಜಿಲ್ಲೆಗಳಿಂದ ಇವತ್ತು ಒಂದು ಲಕ್ಷ ಜನಸಂಖ್ಯೆ ಕೂಡುವ ಒಂದು ವ್ಯವಸ್ಥೆ ಇದ್ದು, ಅದಕ್ಕೆ ನಮ್ಮ ಎಲ್ಲ ಬಸವನ ಬಾಗೇವಾಡಿಯ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಜನತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವತ್ತು ನಾವು ಇಡೀ ಬಸವನ ಬಾಗೇವಾಡಿನೇ ಒಂದು ಕೇಸರಿಮಯ ಆಗಿರ್ತದೆ ಒಂದು. ಅವತ್ತು ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಅಕ್ಕ ಬಳಗದವರಾಗಿರಲಿ, ಎಲ್ಲ ಯುವಕರಾಗಿರಲಿ, ಹಿರಿಯರಾಗಲಿ ಆ ಕಾರ್ಯಕ್ರಮಕ್ಕೆ ನಾಲ್ಕನೇ ತಾರೀಕಿಗೆ ಬಂದು ಈ ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟನೆಯ ಒಂದು ಚಾಲನೆ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ನಾವು ಹೇಳ್ತಾರೆ ಹಂಗೆ ಮಾಡೋದು ಹೇಳು. ಪ್ರತಿಯೊಬ್ರು ಬರ್ತಾರ, ಬೇರೆ ಬೇರೆ ಹೇಳ್ತಾರ್ರಿ.
ಇಲ್ಲೇ ಬರ್ತಾವು. ಇಲ್ಲ, ಈ ಕಾರ್ಯಕ್ರಮ ಮುಗಿದ ಕಾರ್ಯಕ್ರಮ ಮುಗಿಸ್ಕೊಂಡ್ರಿ.